ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇಷ್ಟೆಲ್ಲ ಸಾಕ್ಷಿಗಳು ಬಂದಿದೆ. ಪಾಕಿಸ್ತಾನ ಅಳ್ತಾ ಇದೆ, ನಮ್ದು ಇದು ಹೊಡೆದಾರ, ನಮ್ದು ಅದ ಹೊಡೆದಾರ, ನಾವು ನಮಾಜ್ ಮಾಡಿ ನಾವು ಅಟ್ಯಾಕ್ ಮಾಡ್ಬೇಕಂತಿದ್ವಿ, ಅದಕ್ಕಿಂತ ಮೊದಲು ಅಟ್ಯಾಕ್ ಮಾಡಿದ್ರು, ನಮ್ಮ ವಿಮಾನಗಳು ಹಾರಲಿಲ್ಲ, ನಮ್ಮ ಸಂಪೂರ್ಣ ಏರ್ ಬೇಸ್ ನಾಶ ಮಾಡಿದ್ದಾರೆ, ಈ ರೀತಿ ಹಲವಾರು ಸಂಗತಿಗಳನ್ನು ಹೇಳ್ತಾರೆ. ಆದ್ರೆ ಇವರು ಬಾಯಿ ಬಂದಂಗ ನಿಮ್ ಸಾಕ್ಷಿ ಕೊಡ್ರಿ, ನಮ್ಗೆ ಎಷ್ಟು ಲಾಸ್, ಅದೇನಾಗ್ಯದ ಲಾಸ್ ಆಗ್ಯದ, ಅದು ಮಿಲಿಟರಿ ಅವರು ಸರ್ಕಾರ ಏನ್ ಮಾಡ್ಬೇಕು ಗಮನಿಸ್ತಿರ್ತಾರೆ, ಏನ್ ಮಾಡ್ಬೇಕು ಅದನ್ನ ಮಾಡ್ತಾರೆ. ಆದ್ರೆ ಭಾರತ ಇದರಲ್ಲಿ ಮೇಲ್ಗೈ ಸಾಧಿಸಿದ್ರೆ ನಿಮ್ಗೆ ಸಂತೋಷ ಬೇಡ. ಅನೇಕ ತಪ್ಪು ನಿರ್ಣಯ ಆಗಿದ್ರು ಸಹಿತ ಎಪ್ಪತ್ತೊಂದರ ವಾರದಲ್ಲಿ ಅನೇಕ ತಪ್ಪು ನಿರ್ಣಯ ಯಾವತ್ತಿನ ರಾಜಕೀಯ ನಾಯಕರು ಮಾಡಿದ್ರು ಸಹಿತ ನಾವು ಒಟ್ಟಾರೆ ಭಾರತ ಗೆದ್ದಿದ್ರ ಬಗ್ಗೆ ಎಲ್ಲಾ ಪಕ್ಷಗಳು ಇನ್ಕ್ಲೂಡಿಂಗ್ ಜನಸಂಘ ನಾವು ಸಂತೋಷ ವ್ಯಕ್ತಪಡಿಸಿದ್ವಿ. ನಿಮ್ದೇನಿದೆ ನೀತಿ? ಸರ್ಜಿಕಲ್ ಸ್ಟ್ರೈಕ್ ಆದ್ರೆ ಸಾಕ್ಷಿ ಬೇಕು, ಏರ್ ಅವ್ರು ಅಳ್ತಾರ, ನಮ್ಗೆ ಹೊಡೆದ್ರು, ನಮ್ ನೀರ್ ಬಂದ್ ಮಾಡಿ ಅಂದ್ರೆ ಎಲ್ಲಿ ಇಟ್ಕೋತೀರಿ ಅಂತ ಪ್ರಶ್ನೆ ಕೇಳ್ತಾರೆ. ಆ ಸಿಂಧೂ ನದಿ ಒಪ್ಪಂದದಲ್ಲಿ ಎಂತ ಅನ್ಯಾಯ ನಮಗಾಗಿತ್ತು ಅನ್ನೋದು ಇವ್ರಿಗೇನು ಕಲ್ಪನೆ ಇದೆಯಾ? ಸಿಲ್ಟ್ ಸಹಿತ ತೆಗಿಲಿಕ್ಕೆ ಅವಕಾಶ ಇಲ್ಲ. ಅದ್ರೊಳಗೇನು ಇದೇ ಸಂಗ್ರಹ ಆಗ್ತದ ಸರ್, ಹೂಳು. ಆ ಹೂಳು ತೆಗಿಲಿಕ್ಕೆ ಆ ಒಪ್ಪಂದದಲ್ಲಿ ಅವಕಾಶ ಇಲ್ಲ. ಅಂದ್ರೆ ನೀರು ಸಂಗ್ರಹ ಆಗಿದೆ ಅಂತ ಭಾವಿಸಿ ಪಾಕಿಸ್ತಾನಕ್ಕೆ ನೀರು ಕೊಡುವ ವ್ಯವಸ್ಥೆ ಮಾಡಿದಂತ ನಾವೀಗ ತಡೀತಾ ಇದ್ದೀವಿ. ಇವ್ರು ಹೇಳಿದನ ಎಲ್ಲಿಟ್ಕೋತೀರಿ? ಅವ್ರು ಅಳ್ತಾ ಇದ್ದಾರೆ, ನಮಗ್ ತೊಂದರೆ ಆಗ್ತದೆ ಅಂತ. ಅವರ ವಿಶ್ವಸಂಸ್ಥೆಯೊಳಗೂ ಹೇಳ್ತಾರೆ, ಅಮೆರಿಕಕ್ಕೂ ಹೇಳ್ತಾರೆ, ಭಾರತಕ್ಕೆ ಹೇಳ್ರಂತ. ಕೆಲವರಂತೂ ಪಾಕಿಸ್ತಾನಕ್ಕೆ ನೀರು ಕೊಡ್ರಿ ಅಂತ ಮಾತಾಡ್ತಾರೆ ಇವರು. ಅಂದ್ರೆ ನಿಮ್ ಏನ್ ನಡೀತಾ ಇದೆ, ನಿಮ್ ತುಷ್ಟೀಕರಣ ಯಾವ ಪ್ರಮಾಣದಲ್ಲಿ ನಿಮ್ದು ಆಗ್ತಾ ಇದೆ ಅನ್ನುವಂಥದ್ದನ್ನ ಕಾಂಗ್ರೆಸ್ ಪಾರ್ಟಿಗೆ ಇದೇ ರೀತಿ ಹೋದ್ರೆ ಎರಡ್ ಮೂರು ರಾಜ್ಯದೊಳಗೆ ಇದ್ದೀರಿ ನೀವು, ಏನ್ಕೇನು ಕಾರಣದಿಂದ ಒಂದು ಎಂಬತ್ತು ತೊಂಬತ್ತು ತೊಂಬತ್ತೊಂಬತ್ತು ಇದ್ದೀರಿ ನೀವು, ಮುಂದಿನ ಸರ್ತೆ ಇಪ್ಪತ್ತೈದು ಆಗ್ತೀರಿ ನೀವು ದೇಶದೊಳಗೆ. ಟೂ ಮಚ್ ಇದು. ಇಲ್ಲಿ case, K G Halli, D J Halli case, ಮೈಸೂರದಾಗಿನ case, ಎಲ್ಲ ಕೇಸಿನ ತೆಗಿತೀವಿ ಅಂತಾರೆ. ಅಂದ್ರೆ ಏನ್ ಬೇಕಾದ್ದು ಮಾಡಿ ಆಮೇಲಿಂದ ಒಂದ್ ಎರಡು ವರ್ಷ ಕೋರ್ಟಿಗೆ ಅದು ಓಡಾಡಿ ಆ ನಂತರ ಸರ್ಕಾರ ಹಿಂದೆ ತೆಗೆದ್ಬಿಡು. What is this nonsense it is happening?
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.